ಮಕ್ಕಳಿಗೆ ಶೀತ, ಕೆಮ್ಮು ಅಥವಾ ಹೊಟ್ಟೆಯ ತೊಂದರೆ ಇದ್ದಾಗ ಚಹಾ ಕೊಡೋದು ಒಳ್ಳೆಯದು ಅಂತ ಅನೇಕ ಪೋಷಕರು ಭಾವಿಸ್ತಾರೆ. ಯಾಕಂದ್ರೆ ಚಹಾ ಎಲೆಗಳು ಗಿಡಮೂಲಿಕೆ ಗುಣಗಳನ್ನ ಹೊಂದಿವೆ. ಅದ್ಯಾಗೋ ಗಿಡಮೂಲಿಕೆಗಳ ಜೊತೆಗೆ ಇದು ವ್ಯಸನಕಾರಿ ವಸ್ತುವಾದ ಕೆಫೀನ್ ಅನ್ನ ಸಹ ಒಳಗೊಂಡಿದೆ. ಮಕ್ಕಳಿಗೆ ಟೀ ಕೊಡೋದು ಡೇಂಜರ್ ಅಂತ ವೈದ್ಯರು ಹೇಳಿದ್ದಾರೆ. ಈ ಕೆಫೀನ್ ಎಂಬ ವಸ್ತು ಇದು ವಯಸ್ಕರಿಗಿಂತ ಮಕ್ಕಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ನೀವು ಚಹಾ ಕುಡಿಯುವಾಗ ಅದರಲ್ಲಿರುವ ಕೆಫೀನ್ ಮೆದುಳನ್ನ ಉತ್ತೇಜಿಸುತ್ತೆ. ಇದು ಮೆದುಳನ್ನ ಸಕ್ರಿಯವಾಗಿರಿಸುತ್ತೆ ಮತ್ತು ನಿರಂತರವಾಗಿ ಕೆಲಸ ಮಾಡುವವರಿಗೆ ನಿದ್ರೆ ಬರದಂತೆ ತಡೆಯುತ್ತೆ. ಇದು ವಯಸ್ಕರಿಗೆ ಒಳ್ಳೆಯದು, ಆದ್ರೆ ಅದು ಮಕ್ಕಳಿಗೆ ಒಳ್ಳೆಯದಲ್ಲ. ಚಹಾ ಕುಡಿಯೋದ್ರಿಂದ ಮಕ್ಕಳ ಮೆದುಳು ಹೆಚ್ಚು ಸಮಯ ನಿದ್ರೆ ಇಲ್ಲದೆ ಸಕ್ರಿಯವಾಗಿರುತ್ತೆ. ಇದು ನಿದ್ರಾಹೀನತೆಗೆ ಕಾರಣವಾಗುತ್ತೆ. ಇದಲ್ಲದೆ ಇದು ಮಕ್ಕಳಲ್ಲಿ ಅಪೌಷ್ಟಿಕತೆ ಮತ್ತು ನಡವಳಿಕೆಯ ಸಮಸ್ಯೆಗಳಂತ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಆದ್ರಿಂದ ಮಕ್ಕಳಿಗೆ ಚಹಾ ನೀಡೋದು ಒಳ್ಳೆಯದಲ್ಲ. ಮಕ್ಕಳಿಗೆ ಚಹಾದ ಬದಲು ಇತರ ಆರೋಗ್ಯಕರ ಪಾನೀಯಗಳನ್ನ ನೀಡಬಹುದು ಅಂತ ವೈದ್ಯರು ಹೇಳ್ತಾರೆ. ಮೀರತ್ನ ತಾರಾ ಚೈಲ್ಡ್ ಕೇರ್ನ ಮಕ್ಕಳ ತಜ್ಞ ಡಾಕ್ಟರ್ ಅನುಜ್ ರಸ್ತೋಗಿ ಮಕ್ಕಳಿಗೆ ಚಹಾ ಉತ್ತಮ ಪರ್ಯಾಯ ಅಲ್ಲ ಅಂತ ಹೇಳಿದ್ರು. ವಯಸ್ಕರರು ಚಹಾ ಕುಡಿದಾಗ ಅದರಲ್ಲಿರುವ ಕೆಫಿನ್ 3ರಿಂದ 4 ಗಂಟೆಗಳಲ್ಲಿ ದೇಹದಿಂದ ಹೊರ ಹೋಗುತ್ತೆ. ಆದ್ರೆ ಮಕ್ಕಳು ಚಹಾ ಕುಡಿದ್ರೆ ಅದು ಅವರ ದೇಹದಿಂದ ಹೊರಬರಲು 10ರಿಂದ 12 ಗಂಟೆಗಳು ಬೇಕಾಗುತ್ತೆ. ಚಹಾದಲ್ಲಿರುವ ಕೆಫಿನ್ನಿಂದ ಉಂಟಾಗುವಂತ ಆರೋಗ್ಯ ಸಮಸ್ಯೆಗಳು ಏನೇನು ಅಂತ ನೋಡೋದಾದ್ರೆ, ದೇಹಕ್ಕೆ ಹೆಚ್ಚಿನ ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಅಗತ್ಯವಿದೆ. ನಾವು ಸೇವಿಸುವ ಆಹಾರದಿಂದ ದೇಹವು ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಅನ್ನ ಹೀರ್ಕೊಳ್ಳುತ್ತೆ. ಆದ್ರೆ ಚಹಾ ಕುಡಿಯೋದ್ರಿಂದ ದೇಹದೊಳಗಿನ ಈ ಪ್ರಕ್ರಿಯೆಯು ನಿಧಾನಗೊಳ್ಳುತ್ತೆ. ಇದು ಬೆಳವಣಿಗೆ ಮತ್ತು ಮೂಳೆಯ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ವಿಶೇಷವಾಗಿ ಮಕ್ಕಳಲ್ಲಿ. ಕೆಫೀನ್ ಮಕ್ಕಳನ್ನ ತುಂಬಾ ಚಟುವಟಿಕೆಗಳಿಂದ ಇಡುತ್ತೆ. ಇದು ನಿದ್ರಾಹೀನತೆಗೆ ಕಾರಣವಾಗುತ್ತೆ. ಚಹಾವು ಮೂತ್ರವರ್ಧಕವಾಗಿ ಕಾರ್ಯನಿರ್ವಹಿಸುತ್ತೆ. ಇದು ಮೂತ್ರದ ಉತ್ಪಾದನೆಯನ್ನ ಹೆಚ್ಚಿಸುತ್ತೆ. ಅದಕ್ಕಾಗಿಯೇ ಚಹಾ ಕುಡಿಯೋರು ಹೆಚ್ಚಾಗಿ ಮೂತ್ರ ವಿಸರ್ಜನೆಗೆ ಹೋಗ್ತಾರೆ. ಚಹಾ ಕುಡಿಯೋದ್ರಿಂದ ಕೆಲವು ಮಕ್ಕಳಲ್ಲಿ ಕಿರಿಕಿರಿ, ಕೋಪ ಅಥವಾ ತಲೆನೋವು ಕೂಡ ಉಂಟಾಗಬಹುದು. ಚಹಾಕ್ಕೆ ಒಳ್ಳೆಯ ಪರ್ಯಾಯಗಳು ಕೂಡ ಇದೆ. ಚಹಾದ ಬದಲು ಅರಿಶಿನ ಹಾಲು ಕುಡಿಯೋದು ಉತ್ತಮ. ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ ಮತ್ತು ನಿದ್ರೆಯನ್ನ ಸುಧಾರಿಸುತ್ತೆ. ಮಕ್ಕಳಿಗೆ ಕೆಫಿನ್ ಮುಕ್ತ ಕ್ಯಾಮೊಮೈಲ್ ಅಥವಾ ಪುದೀನ ಚಹಾ ಕೂಡ ಒಳ್ಳೆಯದು. ಬಿಸಿ ನಿಂಬೆ ಮತ್ತು ಜೇನುತುಪ್ಪದ ನೀರನ್ನ ಕುಡಿದ್ರೆ ಗಂಟಲು ನೋವನ್ನ ಗುಣಪಡಿಸೋದಲ್ಲದೆ ದೇಹವನ್ನ ಹೈಡ್ರೀಕರಿಸಲು ಸಹಾಯ ಮಾಡುತ್ತೆ. ಇಲ್ಲವಾದಲ್ಲಿ ತಾಜಾ ಹಣ್ಣಿನ ಸ್ಮೂತಿಗಳನ್ನ ಸೇವಿಸಬಹುದು. ಇದು ಜೀವಸತ್ವಗಳು ಮತ್ತು ಫೈಬರ್ನಿಂದ ಸಮೃದ್ಧವಾಗಿದೆ. ಮಕ್ಕಳು ಚಹಾ ಕುಡಿಲೇಬೇಕು ಎಂದಾದ್ರೆ ಅದು 100% ಕೆಫಿನ್ ಮುಕ್ತವಾಗಿದೆ ಅಂತ ಖಚಿತಪಡಿಸ್ಕೊಳ್ಳಿ. ಒಂದು ಭಾಗ ಚಹಾವನ್ನ 2 ಭಾಗ ಹಾಲು ಅಥವಾ ನೀರಿನೊಂದಿಗೆ ಬೆರೆಸಿ. ಹೆಚ್ಚು ಸಕ್ಕರೆ ಹಲ್ಲು ಮತ್ತು ಶಕ್ತಿಗೆ ಹಾನಿಕಾರಕವಾಗಿರುತ್ತೆ ಅಂತ ಅದನ್ನ ಗಮನದಲ್ಲಿಡಿ.